ಮೈಸೂರು ನಗರದ ಕೆಆರ್ ಮೊಹಲ್ಲದಲ್ಲಿರುವ ಕುರುಹಿನಶೆಟ್ಟಿ ಶ್ರೀರಾಮ ಸೇವಾ ಸಂಘದ ಸಭಾಂಗಣದಲ್ಲಿ ಪ್ರಾಕೃತಿಕ ಆರೋಗ್ಯ ಮತ್ತು ಔಷಧರಹಿತ ಸಮಗ್ರ ಪರ್ಯಾಯ ಚಿಕಿತ್ಸೆಗಳ ವಿಶೇಷ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಕಿಕ್ಕೇರಿ ಹೆಲ್ತ್ ಕೇರ್ ಅಕಾಡೆಮಿಯ ಸಂಸ್ಥಾಪಕರಾದ ಕೆಆರ್ ಕೃಷ್ಣಶೆಟ್ಟಿರವರ ಜನ್ಮದಿನದ ಸುಸಂದರ್ಭದಲ್ಲಿ ಹಾಗೂ ಪ್ರತಿ ಮಾಸದ ನಾಲ್ಕನೇ ಶನಿವಾರ ಆಯೋಜಿಸಲಾಗುವ ಉಚಿತ ಆರೋಗ್ಯ ಶಿಬಿರದ ಭಾಗವಾಗಿ ಹಮ್ಮಿಕೊಳ್ಳಲಾದ ಈ ಕಾರ್ಯಕ್ರಮದಲ್ಲಿ ರಾಮಮಂದಿರ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರು, ಪದಾಧಿಕಾರಿಗಳು, ಅತಿಥಿಗಳು ಹಾಗೂ ಶಿಬಿರಾರ್ಥಿಗಳು ಕೃಷ್ಣ ಶೆಟ್ಟರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು.
ನಾವೆಲ್ಲ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರು ವಾಸ್ತು ಸಲಹೆ ಬಗ್ಗೆ ಹೇಳ್ತಾರೆ.
ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಸದಾ ನೀ ನಮ್ಮನ್ನು.
ಇದು ನಂದು ಎರಡನೇ ವಿಸಿಟ್ ಮೈಸೂರಿಗೆ. ಶ್ರೀ ಕೃಷ್ಣ ಶೆಟ್ಟಿ ಹೇಳಿ ಅವರು ಬಂದು ಎರಡೇ ವರ್ಷದಲ್ಲಿ ಸುಮಾರು ಎಲ್ಲರನ್ನ ಕೂಡಿಸಿ ತುಂಬ ಇದೊಂದು ಸುಯೋಗ ಅಂತಲೇ ಹೇಳಬೇಕು. ಯಾಕಂದರೆ ಏನೇ ಒಂದು ಕಾರ್ಯಕ್ರಮ ಸದುದ್ದೇಶದಿಂದ ಮಾಡುವಾಗ ನಮಗೆ ಕೆಲವೊಂದು ಲಾಜಿಸ್ಟಿಕ್ ಸಪೋರ್ಟ್ಸ್ ಬೇಕಾಗುತ್ತೆ ಹಿನ್ನೆಲೆಯಲ್ಲಿ. ಯಾಕಂದರೆ ದುಡ್ಡು ಖರ್ಚು ಮಾಡಿ ಎಲ್ಲ ಮಾಡಬೇಕಂದ್ರೆ ತುಂಬ ಕಷ್ಟ. ಆರೋಗ್ಯ ಉಚಿತವಾಗಿ ಜನರಿಗೆ ತಲುಪಬೇಕಂದ್ರೆ ಸ್ವಲ್ಪ ಪ್ರಾಯೋಜಕರು ಲಾಜಿಸ್ಟಿಕ್ ಸಪೋರ್ಟ್ ಹಿನ್ನ ಇದ್ದರೆ ಮಾಡೋದಕ್ಕೂ ಕಾರ್ಯಕ್ರಮ ಆಯೋಜನೆಗೆ ತುಂಬ ಸಹಕಾರಿಯಾಗುತ್ತೆ. ಒಂದು ವರ್ಷ ಕಳೆದಿದ್ದೀನಿ ನಾನು ಕರ್ನಾಟಕ ಪೊಲೀಸ್ ಅಕಾಡೆಮಿನಲ್ಲೂ ಸಹ. ನಾವು ಪೊಲೀಸ್ ಟ್ರೈನಿಂಗ್ ಎಲ್ಲ ಸೊ ಆ ಸಂದರ್ಭದಲ್ಲೂ ಅಷ್ಟೇ ಅವಾಗವಾಗ ನೋಡಿ ಜನರನ್ನ ನೋಡಿದಾಗ ಇದೊಂಥರ ರಿಟೈರ್ಡ್ ಜನಕ್ಕೆ ತುಂಬ ಸೂಕ್ತವಾದ ಜಾಗ ಅಂತ ತುಂಬ ಜನ ಹೇಳ್ತಾರೆ. ನಮ್ಮಲ್ಲೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಏನಂದರೆ I A S I P S officers ಬೆಂಗಳೂರಿನಲ್ಲೇ ಜಾಗ ನೋಡ್ಕೋತಾರೆ ರೋ ರಿಟೈರ್ ಆದಮೇಲೆ. ಬಹುಶಃ ಅದಾದ ನಂತರ ಅಲ್ಲೆಲ್ಲ ಫುಲ್ ಬಿ ಡಿ ಎನಲ್ಲಿ ಸೈಟ್ ಸಿಗಲ್ಲ ಅಂದರೆ ಬಹುಶಃ ಈ ಮೈಸೂರಿಗೆ ವರ್ಗಾವಣೆ ಆಗ್ಬಿಡ್ತಾರೆ ನಾವು ನೆಕ್ಸ್ಟ್ ಸ್ಟೇಜ್ ಹಾಗೆ. ಸೊ ಈ ಒಂದು ಸಂಸ್ಕೃತಿ, ಪ್ರಕೃತಿ, ಆರೋಗ್ಯ, ಬಹುಶಃ ಈ ಒಂದು ಮೂರು ಸಬ್ಜೆಕ್ಟ್ ಬಗ್ಗೆನೇ ಸುಮಾರು ಕಾರ್ಯಕ್ರಮಗಳು ಹಮ್ಮಿಕೊತಾ ಇದ್ದಾರೆ. ಬಹುಶಃ ಪದಗಳು ಬೇರೆ ಬೇರೆ ಇರ್ಬೋದು, ಹೌದಲ್ಲ? ಸೊ ಇದನ್ನ ನೋಡಿದಾಗ ಪ್ರಾರಂಭದಲ್ಲಿ ನಾವು ಏನ್ ನೆನ್ಸ್ಕೋತೀವಿ? ಆರೋಗ್ಯ ದೇವತೆ ಧನ್ವಂತರಿ, ಹೌದಲ್ಲ?
ಇಡೀ ಪ್ರಪಂಚಕ್ಕೆ ಮೊದಲ ಆರೋಗ್ಯ ದೇವತೆ ಧನ್ವಂತರಿ, ವಿಷ್ಣುವಿನ ಸ್ವರೂಪ ಅಂತ ಹೇಳ್ತೀವಿ. ಈ ಒಂದು ಅಮೃತ ಮಂಥನದ ಸಮ ಸಂದರ್ಭದಲ್ಲಿ ಹುಟ್ಟಿದಂತಹ ದೇವತೆ. ಅಮೃತ ಮಂಥನ ದಿವ್ಸ ದಿವಸ ಅಂದರೆ ಧನತ್ರಯೋದಶಿ ದಿನಾನೇ ಧನ್ವಂತರಿ ಹುಟ್ಟಿದ್ದು ವಿಷ್ಣುವಿನ ಸ್ವರೂಪದಲ್ಲಿ. ಯಾಕಂದರೆ ಇವರು ದೇವತೆಗಳೆಲ್ಲ ಆ, ಕಾಯಿಲೆ ಭರಿತರಾಗಿ ರೋಗ ರುಜಿನಕ್ಕೆ ಒಳಗಾದಾಗ ಆ ಸಂದರ್ಭದಲ್ಲಿ ಉಳಿಸೋದಕ್ಕೆ ವಿಷ್ಣುವೇ ಅವತಾರ ಎತ್ತಿದ್ದು ಅಂತ ಹೇಳ್ತಾರೆ. ಧನ್ವಂತರಿ ರೂಪದಲ್ಲಿ ಬಂದಿದ್ದು. ನಾವು ಧನ್ತೇರಸ್ ಅಂತ ಆಚರಣೆ ಮಾಡ್ಕೋತೀವಿ. ಏನ್ ಧನ್ತೇರಸ್ಸು? ಕೆಲವರು ಉತ್ತರ ಭಾರತದವರು, ಬೇರೆ ಮಹಾರಾಷ್ಟ್ರ ಪುಸ್ತಕಗಳು ತುಂಬಾ ಪಾಪ್ಯುಲರ್ ಆಗಿದೆ. ಬಹುಶಃ ಸುಮಾರು ಜನಕ್ಕೆ ಗೊತ್ತಿರಬೇಕು ಅವ್ರು ಏನ್ ಹೇಳ್ತಾ ಇದ್ದಾರೆ. ಅಲ್ವಾ ಪುಸ್ತಕಗಳು? ಯಾಕಂದ್ರೆ ಹೇಗೆ ಸುಖಕರ ಜೀವನವನ್ನು ನಡೆಸಬೇಕು ಅಂತ ಜಪಾನಲ್ಲಿ ತುಂಬಾ ಒಳ್ಳೆ ಪುಸ್ತಕಗಳು ಬಂದಿದೆ. ಯಾಕೆ ಕರ್ನಾಟಕದಲ್ಲಿ ಇಲ್ವಾ? ಕನ್ನಡದಲ್ಲೂ ಇದೆ. ಅವ್ರು ಏನಂದ್ರೆ ಹಿತ್ತಲ್ಗಿದ್ದ ಮದ್ದಲ್ಲ ಅಂತ, ಎಲ್ಲ ಸಂತೋಷ ತತ್ವಗಳು ಇದೆ ನಮ್ಮಲ್ಲಿ. ಪುಸ್ತಕಗಳು ತುಂಬಾ ಪಾಪ್ಯುಲರ್ ಆಗಿದೆ. ಬಹುಶಃ ಸುಮಾರು ಜನಕ್ಕೆ ಗೊತ್ತಿರಬೇಕು ಅವ್ರು ಏನ್ ಹೇಳ್ತಾ ಇದ್ದಾರೆ. ಅಲ್ವಾ ಪುಸ್ತಕಗಳು? ಯಾಕಂದ್ರೆ ಹೇಗೆ ಸುಖಕರ ಜೀವನವನ್ನು ನಡೆಸಬೇಕು ಅಂತ ಜಪಾನಲ್ಲಿ ತುಂಬಾ ಒಳ್ಳೆ ಪುಸ್ತಕಗಳು ಬಂದಿದೆ. ಯಾಕೆ ಕರ್ನಾಟಕದಲ್ಲಿ ಇಲ್ವಾ? ಕನ್ನಡದಲ್ಲೂ ಇದೆ. ಅವ್ರು ಏನಂದ್ರೆ ಹಿತ್ತಲ್ಗಿದ್ದ ಮದ್ದಲ್ಲ ಅಂತ, ಎಲ್ಲ ಸಂತೋಷ ತತ್ವಗಳು ಇದೆ ನಮ್ಮಲ್ಲಿ. ಬದುಕಲು ಕಲಿಯಿರಿ ಅಂತ ಪುಸ್ತಕ, ಯೋಗಾನಂದ ಅವರ ಜೀವನ ಚರಿತ್ರೆ, ಇನ್ನು ನಾವು ಹೇಗೆ ಖುಷಿಯಿಂದ ಇರ್ಬೋದು ಅಂತ ಮೋಟಿವೇಶನಲ್ ಟಾಕ್ಸ್ ಗುರುರಾಜ್ ಕರ್ಜಗಿ ಅವ್ರದ್ದು, ಮತ್ತೆ ಬೇರೆ ಬೇರೆ ಪುಸ್ತಕಗಳು ಇದೆ.
ಎಲ್ಲರ ಪರವಾಗಿ
ಮೋಟಿವೇಶನಲ್ ಪುಸ್ತಕಗಳಂತೂ ಈಗ ಬಿಸಿ ದೋಸೆ ತರ ಓಡುತ್ತೆ. ನಾವು ಕಾದಂಬರಿ ಬರೆದ್ರೆ ಅಷ್ಟು ಹೋಗಲ್ಲ. ಸೊ ಅದರಿಂದಾಗಿ ನಾವು ಬರೀ ಓದ್ಬಿಟ್ಟು ಸುಮ್ಮನೆ ಇರುವಂಥದ್ದಲ್ಲ, ಅದನ್ನ ಚಲಾವಣೆಗೆ ತರಬೇಕು. ನಾವು ಏನೊಂದು ಸಿ ಐ ಡಿ ಆಫೀಸ್ನಲ್ಲೂ ಅಷ್ಟೇ, ನಾವು ಏನಾದ್ರು ಡೆಸ್ಕ್ ವರ್ಕ್ ಜಾಸ್ತಿ, ಯಾಕೆ ಸೂಪರ್ವೈಸರ್ ಸೂಪರ್ವೈಸರಿ ಕೆಲಸಕ್ಕೆ ಬಂದ್ಬಿಟ್ಟಿರ್ತೀವಿ. ನಮ್ಮ ಅಧೀನದಲ್ಲಿ ಕೆಲಸ ಮಾಡೋರ್ನ ಅವ್ರು ಬಂದು ಬೇರೆ ಕಡೆ ಎಲ್ಲ ಓಡಾಡ್ತಾರೆ.
ಹೆಚ್ಚು ವಿಷಯಗಳು ಹೋಮಿಯೋಪತಿ
ನಾನು ಡಿ ಎಸ್ ಪಿ ಇದ್ದಾಗಲೂ ನಾನು ಓಡಾಡ್ತಾ ಇದ್ದೆ, ಎಲ್ಲ ಸುಮಾರು ದೇಶ ಎಲ್ಲ ಓಡಾಡಿದ್ದೀನಿ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದೀನಿ, ಕಳ್ಳರು ಪುಂಡ್ರನ್ನ ಹಿಡಿಯೋದಕ್ಕೆಲ್ಲ. ಸೊ ಈಗ ಸೂಪರ್ವೈಸರಿ ರೋಲ್ ಬಂದಿರೋದ್ರಿಂದ ಸ್ವಲ್ಪ ಡೆಸ್ಕ್ ವರ್ಕ್ ಜಾಸ್ತಿ. ಅವಾಗೆಲ್ಲ ನಾವು ಒಂದಷ್ಟು ಈ ಒಂದು ಕಾರ್ಯಕ್ರಮಗಳಿಗೆ ಹೋಗೋದು ಅಥವಾ ಮೋಟಿವೇಶನ್ ತಗೊಂಡು ನಾವು ಒಂದಷ್ಟು ಎಕ್ಸಸೈಸ್ ಮಾಡೋದು, ಎಷ್ಟೇ ಕಲ್ತ್ರೂ ಮತ್ತೆ ಮತ್ತೆ ಇನ್ನೂ ಸುಮಾರು ಇದೆ ಕಲಿಯೋದು ಅಂತ ಅನಿಸ್ತಾ ಇರುತ್ತೆ. ನಾವು ಇನ್ನಷ್ಟು ಕಲಿಬೇಕು, ಇನ್ನಷ್ಟು ನಮ್ಮ ಜೀವನವನ್ನು ಉತ್ತಮ ಪಡಿಸ್ಕೋಬೇಕು ಅಂತ ಎಷ್ಟೇ ಕಲ್ತರೂ ಆಗೋದೇ ಇಲ್ಲ ಈ ಜ್ಞಾನ ಅನ್ನೋದು. ಅದಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ಬಂದು ನಾನು ಒಂದಷ್ಟು ಜ್ಞಾನಾರ್ಜನೆಯನ್ನು ಪಡ್ಕೋಬೋದು ಅನ್ನೋದು ಒಂದು ಆಶಯ. ನಾನು ಗೆಸ್ಟಾಗಿ ಬರೋದು ಅದು ಬಿಡಿ, ಇದರಿಂದ ನಮಗೂ ತುಂಬ ಪ್ರಯೋಜನ ಇದೆ ಅಂತ. ಅದರಿಂದ ಕೃಷ್ಣ ಶೆಟ್ಟಿ ಅವರು ಸುಮಾರು ಈ ಉತ್ತಮ ಕಾರ್ಯವನ್ನು ನಡೆಸ್ತಾ ಇದ್ದಾರೆ, ಸುಮಾರು ವರ್ಷ ಪರಿಚಯ ಇದ್ದವರು. ಅದನ್ನು ಸದುಪಯೋಗ ಮಾಡಿಸ್ಕೊಳ್ಳೋದು ನಿಮ್ಗೆ ಬಿಟ್ಟಿದ್ದು. ಯಾಕಂದರೆ ನಿಮ್ಮ ಮುಂದೆ ಅನ್ನ ಇಟ್ಟಿದ್ವಿ, ತಿನ್ನೋದು, ಆ ಒಳ್ಳೆಯ ಆರೋಗ್ಯಯುತವಾದ ಉಪದೇಶಗಳನ್ನ ಪಡ್ಕೊಳ್ಳೋದು ನಿಮ್ಗೆ ಬಿಟ್ಟಿದ್ದು. ಅದನ್ನು ಎಷ್ಟು ನೀವು ಬಳಸ್ಕೋತೀರಾ, ನಿಮ್ಮ ಜೀವನದಲ್ಲಿ ಅಳವಡಿಸ್ ಅಳವಡಿಸ್ಕೋತೀರಾ ಅನ್ನೋದು ನಿಮ್ಗೆ ಬಿಟ್ಟಿದ್ದು. ಈಗೆಲ್ಲ ನೋಡ್ತಾ ಇದ್ವಿ, ವಯಸ್ಸಾದವರೇ ಇದ್ದಾರೆ, ಹೌದಲ್ವಾ? ಹಾಂ, ಈ ಹುಡುಗಿ ಒಂದು ಬಿಡಿ. ಸೊ ಹೌದು, ಹಿರಿಯ ನಾಗರಿಕರಿಗೆ ಹೆಚ್ಚು ಈ ಸಮಸ್ಯೆ ಬರೆಯೋ ಬರೋವಂಥದ್ದು. ಎಲ್ಲ ಈ ಕಾರ್ಯಕ್ರಮ, ಈ ಒಂದು ವರ್ಕ್ಶಾಪ್ ತುಂಬ ಅನುಕೂಲ ಆಗಲಿ. ಮತ್ತೆ ಮತ್ತೆ ಈ ಬೇರೆ ಬೇರೆ ಸಬ್ಜೆಕ್ಟ್ ಮೇಲೆ ಇವರು ಕಾರ್ಯಕ್ರಮ ನಡೆಸಲಿ. ಭಗವಂತ ಇವರು ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ಕಾರ್ಯಕ್ರಮ ಮಾಡಿ ಜನರಿಗೆ ಉಪಯೋಗ ಆಗುವಂಥ ಕೆಲಸ ಆಗಲಿ ಅಂತ, ಹಾಗೇನೆ ಅವ್ರಿಗೆ ಭಗವಂತ ಆರು ಆಯುರ ಆರೋಗ್ಯ ದಯಪಾಲಿಸಲಿ ಅಂತ ಸಹ ಆಶಿಸ್ತಾ ನಾನು ಈ ಕೆಲವೊಂದು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಓಕೆ.